ಒಂದು ಮಾತು ಹೇಳ್ತೀನಿ, ಆ, ಏನು ಅಂದರೆ ನಮ್ಮದು ನೈವೇದ್ಯ ಆಗ್ಬಿಟ್ಟು ಬರೋದು ಡೈಲಿ ದೇವ್ ದೇವ್ರು.
ನಾನು ಅದೇ ಅದೇ ಕ್ವಶನ್ ರೈಸ್ ಮಾಡೋಣ ಅಂತಿದೆ. Prasadam ಅಂತ ಇಟ್ಟಿದ್ದೀರಾ, ಸೊ ಪ್ರಸಾದ ಅಂತಾನೆ ಕೇಳಬೇಕು ಅಂತ ಹೇಳಿದ್ರೆ ಸೊ
ಹೌದು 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 ನಾವು ಏನು ಟೈಟ್ಲಿಗೆ ಮ್ಯಾಚ್ ಆಗಬೇಕಲ್ಲ, ನಾವು ಅದಕ್ಕೆ ಮಾಡಬೇಕಲ್ಲ.
ಹೌದು.
ಸೊ ನಮ್ಮ ಥಾಟ್ ಇದ್ದಿದ್ದೆ ಜನಕ್ಕೆ ಆ ಆ ಟೇಸ್ಟ್ ಬರಬೇಕು ಅಂದರೆ ನೈವೇದ್ಯ ಮಾಡಲೇಬೇಕು ಸರ್.
ಹಾ,
ಅದು ಕೆಲವೊಬ್ರು ನಂಬ್ತಾರೆ ಬಿಡ್ತಾರೆ, ಅದು ನಂಗೆ ಗೊತ್ತಿಲ್ಲ.
ಅಲ್ಲ, ಏ ಸರ್.
ನಾವಂತೂ ನಂಬ್ತೀವಿ. ಆ- ಅದು ದೇವಸ್ಥಾನದಲ್ಲಿ ಯಾಕೆ ಅಷ್ಟು ರುಚಿ ಅಂದರೆ ದೇವ್ರ ನೈವೇದ್ಯ ಮಾಡಿರೋದಕ್ಕೆ ಅಷ್ಟು ರುಚಿ. ನಾವು ಆ ಬಿಲೀವ್ ಬಿಲೀವ್ನೆಸ್ ಮೇಲೆ ನಾವು ಅದನ್ನ ನೈವೇದ್ಯ ಮಾಡಿ ಜನಕ್ಕೆ ಮಾಡ್ತೀವಿ.
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇರೋ Food Locations. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು ಪ್ರಸಾದ ತಿನ್ನಕ್ಕೆ ಅಂತ ಬಂದಿದ್ದೀನಿ. ಸೊ ಪ್ರಸಾದನ ಏನಿವತ್ತು ವಿಶೇಷ ಅಂದ್ಕೊಂಡ್ರ? ಹೌದು, ಇಲ್ಲಿ ಈ ಪ್ಲೇಸ್ನ ಹೆಸರು ಇಲ್ಲಿ ಪ್ರಸಾದ ಅಂತಾನೆ ಸಿಗಂಥದ್ದು. ಸೊ ಇಲ್ಲಿ ಯಾರು ತಿಂಡಿ ಕೊಡಿ, ಊಟ ಕೊಡಿ ಅಂತ ಹೇಳಲ್ಲ, ಪ್ರಸಾದ ಕೊಡಿ ಅಂತಾನೆ ಹೇಳೋದಂತೆ. ಯಾಕೆಂದ್ರೆ ದೇವರಿಗೆ ನೈವೇದ್ಯ ಆಗಿ ಇಲ್ಲಿ ಎಲ್ಲ ಪ್ರತಿಯೊಂದು ಆಹಾರ ಬರೋಂಥದ್ದು. ಹೆಸರು ಕೂಡ ಹಾಗೆ ಇದೆ, ಬ್ರಾಹ್ಮಣ ಪ್ರಸಾದಮ್ ಅಂತ. ಸೊ ಏನ ಸುಮಾರು ವೆರೈಟಿ ಆಫ್ ಪ್ರಸಾದ ನಿಮ್ಗೆ ಇಲ್ಲಿ ಸಿಗತ್ತೆ. ಅಂದ್ರೆ ದೇವಸ್ಥಾನಗಳಲ್ಲಿ ಪ್ರಸಾದ ಸಿಗತ್ತೆ ನಮ್ಗೆ. puliyogare ಆಗಿರ್ಬೋದು, chithranna ಆಗಿರ್ಬೋದು, ಮತ್ತೆ ಇನ್ನ ರಸಾಯನ, ಅದು ಬಹಳ ಇಂಪಾರ್ಟೆಂಟ್. ರಸಾಯನಗಳಿಗೆ ನಾವು ಜಾಸ್ತಿ ಇಷ್ಟಪಡೋಂಥದ್ದು ಪಂಚಫಲ ರಸಾಯನ ಅಂತ ಕರಿತೀವಲ್ಲ, ಸೊ ಅದು ಬಹಳ ಇಷ್ಟ ಆಗತ್ತೆ. ಇದಿರೋಂಥದ್ದು Banashankari, Banashankari B D A complex, B D A complex near B D A complex ಹತ್ರ ಡೊಮಿನೋಸ್ ಪಿಜ್ಜಾ ಅಂತ ಇದೆ. ಸೊ ಅದ್ರ ಆಪೋಸಿಟ್ ಅಲ್ಲೇ ನಿಮ್ಗೆ ಇಲ್ಲಿ ಸಿಗಂಥದ್ದು. ಕಂಪ್ಲೀಟ್ ಅಡ್ರೆಸ್ಸು ಮತ್ತೆ ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ನೋಡ್ಬೋದು. ಹೋಗೋಣ, ಪ್ರಸಾದ ತಗೊಳ್ಳೋಣ. ಅದಕ್ಕೂ ಮುಂಚೆ ನೀವೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕಂಟಿನ್ಯೂ ಆಗತ್ತೆ.
ಏನು ತುಪ್ಪ ಹಾಕದ
ನಿನ್ನೆ ನೋಡಿರೋದು ನೀವು?
ಇಲ್ಲ ಸರ್, ಇವತ್ತು ನನಗೆ ಪರಿಚಯ ಇನ್ನು ಯಾರು ಇವರೇ ಸುಮನ್ ಭರದ್ವಾಜ್.
ಇಲ್ಲ, ನಿನ್ನೆ.
ಇದಾ ಗೊಜ್ಜ ಅಂದ್ರೆ puliyogare ಗೊಜ್ಜಾ?
ಅದು puliyogare ಗೊಜ್ಜಲ್ಲ,
ಎರಡಾ ನಿಮ್ದು? ಫಾರ್ಟಿ.
ಎರಡು ಕಾಂಬೋ ಕೊಡಿ.
ಪೊಂಗಲ್ ಹಾಕಿ.
ಸರ್ ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ ಸರ್, ಸುಮನ್ ಭಾರದ್ವಾಜ್ ಅಂತ
ಹ್ಞೂ, ಸೂಪರ್ ಸರ್. ಮತ್ತೆ ಹೇಳಿ ಸರ್, ಇದು ಬ್ರಾಹ್ಮಣ ಪ್ರಸಾದಂ ಏನು ವಿಶೇಷ, ಏನದು?
ಸರ್. ಆ್ಯಕ್ಚುಲಿ ಅದೇ ಇವಾಗ ಎಲ್ಲರಿಗೂ ಕ್ಯೂರಿಯಾಸಿಟಿ ಇರೋದೇ ಏನದು ಬ್ರಾಹ್ಮಣ ಪ್ರಸಾದಂ ಅಂದರೆ ಏನು ಅಂತಾನೆ ಕ್ಯೂರಿಯಾಸಿಟಿ ಇರೋದು.
ಹೌದು,
ನಾವು ಏನಾದರೂ ಹೊಸಾದ್ ಮಾಡಬೇಕು ಅಂತ ಹೊರಟಾಗ ಟೀಮ್ ಟೀಮಲ್ಲಿ ಡಿಸ್ಕಷನ್ ಆಯಿತು ಸರ್, ಏನು ಎಲ್ಲರೂ ಎಲ್ಲ ಇದೇ ಮಾಡ್ತಾರೆ ಎಲ್ಲ ಹೇಗೆ ಅಂತ.
ಹಾಂ,
ಆಗ ಒಂದು ಕ್ವಶನ್ ರೈಸ್ ಆಯಿತು, ಎಲ್ಲ ವೆಸ್ಟರ್ನ್ ಫುಡ್ಡೇ ಜಾಸ್ತಿ ಇದೆಯಲ್ಲ, ಚೈನೀಸ್ ಫುಡ್ಡೇ ಜಾಸ್ತಿ ಇದೆ, ಏನೋ ನಮ್ಮ ಬ್ಯಾಂಗ್ಳೂರಲ್ಲಿರ್ಬೋದು ನಮ್ಮ ಇಂಡಿಯಾಲೇ ತೊಗೊಂಡ್ರು ಎಲ್ಲ ಜ ವೆಸ್ಟರ್ನ್ ಫುಡ್ಡೇ ಜಾಸ್ತಿ ಇದೆ, ನಮ್ಮ ಟ್ರೆಡಿಷನ್ ಫುಡ್ ಇಲ್ವಲ್ಲ, ನಮ್ಮ ಟ್ರೆಡಿಷನ್ ಫುಡ್ಡೇ ಇಲ್ಲ ಎಲ್ಲೂ ಡಾ ಎಲ್ಲ ವೆಸ್ಟರ್ನ್ ಫುಡ್ ಬಂದು ನಮ್ಮ ಟ್ರೆಡಿಷನ್ನ ಡಾಮಿನೇಟ್ ಮಾಡ್ತಾ ಇದೆ ಈಗ.
ಹ್ಞೂ, ಹಾಂ, ಹಾಂ ಹಾಂ,
ಸೊ ಯಾಕೆ ನಾವು ಈ ಥರದ್ದೊಂದು ಮಾಡಬಾರ್ದು? ನಮ್ಮದು ಪೌರೋಹಿತ್ಯ ಬ್ಯಾಕ್ಗ್ರೌಂಡು ಕಮ್ ಮೂವತ್ತು ವರ್ಷದಿಂದ ಕ್ಯಾಟ್ರಿಂಗ್ ಮಾಡ್ಕೊಂಡೇ ಬಂದಿರೋರು ನಾವು.
ಓ ಹೌದಾ?
ಹಾಂ, ಕ್ಯಾಟ್ರಿಂಗ್ ಕ್ಯಾಟ್ರಿಂಗ್ಗೆ ಇರೋದು ನಾವು.
ಹಾಂ
ಸೊ ಈ ಥರ ಒಂದು ಡಿಸ್ಕಷನ್ ಆಗ್ಬೇಕಾದ್ರೆ ನನಗೆ ತಲೆಯಲ್ಲಿ ಹೊಳೀತು, ಈ ಥರದ್ದೊಂದು ಮಾಡ್ಬೋದಲ್ಲ ಒಂದು ಪ್ರಸಾದ ರೀತಿಲಿ, ಯಾವುದು ಟೆಂಪಲಲ್ಲಿ ಏನೇನು ಶೈಲಿ ಪ್ರಸಾದಗಳು ಕೊಡ್ತಾರೆ ಅದನ್ನು ಒಂದು ಮೇನ್ ಮೆನು ಆಗಿ ಇಟ್ಕೊಂಡು ಯಾಕೆ ನಾವು ಮೂವ್ ಮಾಡಬಾರ್ದು, ಹೊಸ ಥರ ಇರುತ್ತೆ.
ಹಾಂ ಪ್ರಸಾದ ಸಿಗತ್ತೆ. ಹಾಂ ಹ್ಞೂ ಸೂಪರ್.
ಸೊ ಅದು ಒಂದು ಹೊಸತನ ಒಂದು ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಅದನ್ನ ಅದಕ್ಕೆ ನಾವು ಬ್ರಾಹ್ಮಣ ಪ್ರಸಾದಂ, ಬೇಸಿಕಲಿ ನಾವು ಬ್ರಾಹ್ಮಿನ್ಸ್ ಆಗಿರೋದ್ರಿಂದ ಬ್ರಾಹ್ಮಣ ಪ್ರಸಾದಂ ಅಂತ ಸಂಸ್ಕೃತದಲ್ಲೇ ಹೆಸರಿಟ್ಟಿದ್ದೀವಿ.
Prasadam ಅಂತ. ಹಾಂ
ಪ್ರಸಾದಂ ಅಂದರೆ ಕೆಲವೊಬ್ರು ಹೇಳ್ತಾರೆ ಪ್ರಸಾದಂ ಅಂತ ಅದು ಕನ್ನಡ ಅಲ್ಲ, ಅದು ತೆಲುಗು ಅಂತಾರೆ ಕೆಲವೊಬ್ರು ಇದು.
ಹಾಂ
ಸೊ ಬ್ರಾಹ್ಮಣ ಅನ್ನೋದು ಸಂಸ್ಕೃತ,
ಹಾಂ ಓಕೆ ಓಕೆ
ಬ್ರಾಹ್ಮಣ ಅನ್ನೋದು ಸಂಸ್ಕೃತ ಪದ, ಪ್ರಸಾದಂ ಅನ್ನೋದು ಸಂಸ್ಕೃತ.
ಸಂಸ್ಕೃತ.
ಪ್ರಸಾದ ಅಂದ್ರೆ ಕನ್ನಡ, ಪ್ರಸಾದಂ ಅಂದ್ರೆ ತೆಲುಗುಲು ಬರುತ್ತೆ, ಸಂಸ್ಕೃತದಲ್ಲೂ ಬರುತ್ತೆ.
ಹಾಂ ಸಂಸ್ಕೃತನೂ ಆಗತ್ತೆ.
ಸೊ ಸಂಸ್ಕೃತದಲ್ಲಿ ಬ್ರಾಹ್ಮಣ ಪ್ರಸಾದಂ.
ಹಾಂ ಏ
ಸೊ ಸಂಸ್ಕೃತ ಬ್ರಾಹ್ಮಣ ಪ್ರಸಾದಂ. ನಾವು ವೇದ ಅಭ್ಯಾಸ ಮಾಡಿರೋದ್ರಿಂದ ಸಂಸ್ಕೃತ ಸ್ವಲ್ಪ.
ಹಾಂ ಸೂಪರ್ ಹಂಗಾರೆ. ಓಕೆ, ಮತ್ತೆ ಇನ್ನು ಪ್ರಸಾದಂ ಯಾವ್ಯಾವ ಥರ ಎಲ್ಲ ಸಿಗತ್ತೆ?
ಸರ್ ಪ್ರಸಾದ ನಮ್ದು ಡೈಲಿ ಏನು ಮೆನು ಚೇಂಜ್ ಆಗ್ತಾ ಇರುತ್ತೆ.
ಹಾಂ ಹಾಂ
ಫಸ್ಟ್ ನಾವು ಸ್ಟಾರ್ಟ್ ಮಾಡಿದಾಗ ಏನು ಅಂದ್ರೆ ಎಲ್ಲರೂ ನಾವು ಹೇಗೆ ರೂಢಿ ಮಾಡಿದೀವಿ ಅಂದ್ರೆ ಜನಕ್ಕೆ ಆ ರೈಸ್ ಆ ರೈಸ್ ಕೊಡಿ, ಈ ರೈಸ್ ಕೊಡಿ ಅಂತ ಕೇಳೋದು, ಆ ಈ ಐಟಮ್ ಕೊಡಿ, ಆ ಐಟಮ್ ಕೊಡಿ ಅಂತ ಕೇಳೋ ಇದು ಮಾಡೋದು.
ಹ್ಞೂ
ಯಾರೇ ಫಸ್ಟ್ ಬಂದ್ರು ಪ್ರಸಾದ ಪ್ರಸಾದ ಕೊಡಿ, ಏನಿದೆ ಪ್ರಸಾದ ಅಂತಾನೆ ಕೇಳ್ತಾರೆ. ಆ ಥರನೇ ನಾವು ರೂಢಿ ಮಾಡಿದೀವಿ, ಆ ಥರನೇ ಕೇಳಬೇಕು ಮುಂದೆ ಯಾರು ಬಂದ್ರು ಅಂತಾನೆ ನಾವು ಆ ಥರ ರೂಢಿ ಅಭ್ಯಾಸ ಮಾಡ್ತಾ ಇದೀವಿ.
ಓಕೆ. ಓ ಹಾಂ
ಸೊ ರೂಢಿ ಆಗ್ತಾ ಇದ್ದಾರೆ ಜನ, ರೂಢಿ ಆಗ್ತಾ ಇದ್ದಾರೆ. ನಮ್ದು ಡೈಲಿ ಮೆನು ಬಂದು ಚೇಂಜ್ ಆಗ್ತಾ ಇರುತ್ತೆ.
ಹಾಂ ಹಾಂ
ಯಾಕೆಂದ್ರೆ ಒಂದೇ ಕಾನ್ಸ್ಟೆಂಟ್ ಆಗಿ ನಾವು ಕೊಟ್ಟರು ಜನಕ್ಕೆ ಬೋರ್ ಆಗ್ಬಿಡುತ್ತೆ. ಆಮೇಲೆ ನಮ್ಮ ಒಂದು ಏನು ಉದ್ದೇಶ ಅಂದ್ರೆ ಸರ್ಪ್ರೈಸ್ ಕೊಡ್ತಾ ಇರಬೇಕು, ಡೈಲಿ ಹೊಸ ಹೊಸ ಮೆನು ಕೊಡ್ತಾ ಇರಬೇಕು.
ಹಾಂ ಓ ಓಕೆ
ಒಂದು ಸ್ಟ್ಯಾಂಡರ್ಡ್ ಮೆನು ಏನು ಮಾಡ್ಕೊಂಡಿದ್ದೀವಿ, ಜಾಸ್ತಿ ಮೂವ್ ಆಗೋದು ಅಂದ್ರೆ ಮೇಲ್ಕೋಟೆ puliyogare ಮೂವ್ ಆಗುತ್ತೆ.
ಓಕೆ.
ಆಮೇಲೆ ಉಡುಪಿ ಕಾಯಿ ಗಂಜಿ ಮಾಡ್ತೀವಿ. ಆ ಉಡುಪಿ
ಹಾಂ ಉಡುಪಿ ಕಾಯಿ ಗಂಜಿ. ಹಾಂ ಹಾಂ ಹಾಂ
ಉಡುಪಿ ಸ್ಪೆಷಲ್ ಅದು. ಅಷ್ಟಮಿಗೆ, ಕೃಷ್ಣ ಜನ್ಮಾಷ್ಟಮಿಗೆ ಒಂದ್ಸಲಿ ಮಾಡ್ತಾರೆ ಅದನ್ನ.
ಓ
ಆಮೇಲೆ ಉಡುಪಿಲಿ ಸ್ಪೆಷಲ್ ಅದು ಮಾಡ್ತಾರೆ, ಮನೆ ಕಡೆ ಅದೆಲ್ಲ ಮಾಡ್ತಾ ಇರ್ತಾರೆ ಅವ್ರಿಗೆ.
ಅಂದರೆ ಅವಾಗವಾಗ ಮಾಡ್ತಿರ್ತೀರಾ? ಹಾಂ ಹಾಂ ಹಾಂ
ಬಟ್ ಕೃಷ್ಣನ ದೇವಸ್ಥಾನದಲ್ಲಿ ಅದು ಕೊಡ್ತಾರೆ, ಕೃಷ್ಣನ ದೇವಸ್ಥಾನದಲ್ಲಿ ಉಡುಪಿ ಕಾಯಿ ಗಂಜಿ ಕೊಡ್ತಾರೆ.
ಕೃಷ್ಣನ ದೇವಸ್ಥಾನದಲ್ಲಿ ಕೊಡೋಂಥದ್ದು ಕಾಯಿ ಗಂಜಿ. ಹಾಂ
ನಮ್ ನಾವು ಅದೇ ಅದು ಆರ್ ಎನ್ ಡಿ ಮಾಡಿದಾಗ ನಮಗೆ ಗೊತ್ತಾಯ್ತು.
ಹಾಂ
ಸೊ ಅದು ಒಂದು ನಮ್ದು ಇದು ಇದು ಬಂದು ಆ್ಯಕ್ಚುಲಿ ಹೇಳೋದು ಮತ್ತೆ two two years R and D sir ಇದು ಫುಲ್ಲು.
ಓ ಓಕೆ.
ಇದೇ ಮಾಡ್ಬೇಕು, ಹೀಗೆ ಮಾಡ್ಬೇಕು, ಹೀಗೆ ಮಾಡ್ಬೇಕು, ಹೀಗೆ ಮಾಡ್ಬೇಕು, ಇನ್ನ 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 ನಡೀತಾನೇ ಇದೆ ಆರ್ ಎನ್ ಡಿ, ನಿಲ್ತಾ ಇಲ್ಲ ಅದು.
ಎಲ್ಲ ಪ್ರಸಾದನೂ ಇನ್ನೂ ನಡೀತದೆ. ಹಾಂ ಓಕೆ
ಸೊ ನಾವು ಸ್ಟಾಪ್ ಆಗ್ತಿಲ್ಲ, <laughs> ಹೊಸ ಹೊಸದು ಏನಾದ್ರು ಕೊಡಲೇಬೇಕು, ಇನ್ನೂ ದೊಡ್ಡ ಲೆವೆಲ್ಗೆ ಮೂವ್ ಆಗಬೇಕು ಅಂತ ಮಾಡ್ತಾ ಇದೀವಿ. ಇನ್ನು ಮುಂದೆ ನಾವು ಮಾಡೋದು ನೋಡಿ ಬೇರೆ ಯಾರು ಮಾಡ್ಬೋದು, ನಂಗೆ ಗೊತ್ತಿಲ್ಲ ಅದು.
ಓಕೆ
ಬಟ್ ನಾವೇ ಫಸ್ಟ್ ಕಾಯಿ ಗಂಜಿ ಮಾಡಿ ಮಾಡಿರೋದು.
ಮಾಡ್ತಿರೋಂಥದ್ದು. ಸೂಪರ್. ಮತ್ತೆ ಇನ್ನು ಮೇಲ್ಕೋಟೆ puliyogare ಸಿಗುತ್ತೆ ಅಂತ.
ಹೌದು, ಮೇಲ್ಕೋಟೆ puliyogare ಇದೆ ಸರ್, ಅದು ಜಾಸ್ತಿ ಮೂವಿಂಗ್ ಇದೆ.
ಹಾಂ
ಮೇಲ್ಕೋಟೆ puliyogare ಅಂದ್ರೆ ಮೇಲ್ಕೋಟೆಯಿಂದ ತರ್ಸಲ್ಲ ನಾವು, ನಾವೇ ಮಾಡೋದು.
ಹಾಂ ಹಾಂ
ಆ ಶೈಲಿಲಿ ಇರುತ್ತೆ, ಆ ಶೈಲಿಲಿ ಇರುತ್ತೆ.
ಹಾಂ Okay,
almost hundred percent match ಆಗದೆ ಇದ್ರು ಒಂದು eighty five ninety percent match ಮಾಡಕ್ಕೆ ಟ್ರೈ ಮಾಡ್ತೀವಿ ಟ್ರೈ ಮಾಡ್ತೀವಿ But ಯಾಕೆಂದ್ರೆ ಎಲ್ಲರೂ ಮೇಲ್ಕೋಟೆಗೆ ಹೋಗಿ ತಿನ್ನೋಕ್ಕಾಗಲ್ಲ, ಎಲ್ಲರೂ ಉಡುಪಿಗೆ ಹೋಗಿ ತಿನ್ನೋಕ್ಕಾಗಲ್ಲ.
ಟ್ರೈ ಮಾಡ್ತೀರಾ? Of course, right. Okay. ಹೌದು ಹೌದು ಹೌದು.
ತಿನ್ಬೇಕು ಅಂದ್ಕೊಂಡವ್ರು ಎಲ್ಲ ಎಲ್ಲ ಇದು ಮೇನ್ ಇಲ್ಲೇ ಬಂದ್ಬಿಡುತ್ತೆ ಎಲ್ಲ ಪ್ರಸಾದಗಳು. ನಮ್ದು ಕಾನ್ಸ್ಟೆಂಟ್ ಬಂದು ಈಗ ಸದ್ಯಕ್ಕೆ ಮೇಲ್ಕೋಟೆ puliyogare, ಎಮ್ಮೆ ಹಾಲಿನ ಗಿಣ್ಣು ಗಿಣ್ಣು ಎಮ್ಮೆ ಹಾಲಲ್ಲಿ ಗಿಣ್ಣು ಮಾಡ್ತೀವಿ, ನಾವೇ ಮಾಡೋದು ನಾವೇ ಮಾಡೋದು.
ಎಮ್ಮೆ ಹಾಲಿನ ಗಿಣ್ಣು. ಓ ಓಕೆ, ಅದು ನೀವೇ ಮಾಡ್ತೀರಾ? ಏ ಸೂಪರ್.
ಓಕೆ.
ಗಿಣ್ಣು.
ಹಾಂ ಹಾಂ
ಸೊ ಅದೊಂದು.
ಹ್ಞೂ
ಆಮೇಲೆ ಕಾಯಿಗಂಜಿ, ಉಡುಪಿ ಕಾಯಿಗಂಜಿ.
ಉಡುಪಿ ಕಾಯಿಗಂಜಿ. ಓಕೆ.
ಆಮೇಲೆ ಸ್ವಲ್ಪ ಜನ ವಡೆ ಅದು ಕೇಳ್ತಾ ಇದ್ದಾರೆ, ಇಡ್ಲಿ ಕೇಳ್ತಾ ಇದ್ದಾರೆ, ದೋಸೆ ಕೇಳ್ತಾ ಇದ್ದಾರೆ.
ಹಾಂ
ನಾವು ಒಂದು ಮಾತು ಹೇಳ್ತೀನಿ, ಏನು ಅಂದರೆ ನಮ್ಮದು ನೈವೇದ್ಯ ಆಗ್ಬಿಟ್ಟು ಬರೋದು ಡೈಲಿ ದೇವ್ ದೇವ್ರು.
ಹಾಂ ನಾನು ಅದೇ ಅದೇ ಕ್ವಶನ್ ರೈಸ್ ಮಾಡೋಣ ಅಂತಿದ್ದೆ. Prasadam ಅಂತ ಇಟ್ಟಿದ್ದೀರಾ, ಸೊ ಪ್ರಸಾದ ಅಂತಾನೆ ಕೇಳಬೇಕು ಅಂತ ಹೇಳಿದ್ರೆ.
ಹೌದು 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 ನಾವು ಏನು ಟೈಟ್ಲಿಗೆ ಮ್ಯಾಚ್ ಆಗ್ಬೇಕಲ್ಲ, ನಾವು ಅದಕ್ಕೆ ಮಾಡ್ಬೇಕಲ್ಲ.
ಸೊ ಹೌದು.
ಸೊ ನಮ್ಮ ಥಾಟ್ ಇದ್ದಿದ್ದೆ ಜನಕ್ಕೆ ಆ ಆ ಟೇಸ್ಟ್ ಬರಬೇಕು ಅಂದ್ರೆ ನೈವೇದ್ಯ ಮಾಡಲೇಬೇಕು ಸರ್.
ಹಾಂ
ಅದು ಕೆಲವೊಬ್ರು ನಂಬ್ತಾರೆ ಬಿಡ್ತಾರೆ, ಅದು ನಂಗೆ ಗೊತ್ತಿಲ್ಲ.
ಅಲ್ಲ ಏ ಸರ್,
ನಾವಂತೂ ನಂಬ್ತೀವಿ. ಅದು ದೇವಸ್ಥಾನದಲ್ಲಿ ಯಾಕೆ ಅಷ್ಟು ರುಚಿ ಅಂದರೆ ದೇವ್ರ ನೈವೇದ್ಯ ಮಾಡಿರೋದಕ್ಕೆ ಅಷ್ಟು ರುಚಿ. ನಾವು ಆ ಬಿಲೀವ್ ಬಿಲೀವ್ನೆಸ್ ಮೇಲೆ ನಾವು ಅದನ್ನ ನೈವೇದ್ಯ ಮಾಡಿ ಜನಕ್ಕೆ ಮಾಡ್ತೀವಿ.
ಹಾಂ ಪ್ರೆಸೆಂಟ್ ಏನು ಪ್ರೈಸ್ ಇದೆ ಇವಾಗ?
ಟ್ವೆಂಟಿ ರುಪೀಸ್ ಇದೆ ಸರ್ ಮೈನ್ ಮೆನು ಏನೇ ಇದ್ರು. ಈ ಸ್ವೀಟು ಸಿಹಿ ಪೊಂಗಲ್ಲು ಅದು ಇದು ಇನ್ನೊಂದು ಟೆನ್ ರುಪೀಸ್ ಜಾಸ್ತಿ, ಟೆನ್ ರುಪೀಸ್ ಟೆನ್ ರುಪೀಸ್ ಜಾಸ್ತಿ.
ಓಕೆ, ಟೆನ್ ರುಪೀಸ್ ಜಾಸ್ತಿ ಆಗುತ್ತೆ. ಫೈನ್, ಸೂಪರ್ ಸರ್. ಮತ್ತು ಇನ್ನು ಟೈಮಿಂಗ್ ಏನಿದೆ?
ಟೈಮಿಂಗು ನಾವು ಆ್ಯಕ್ಚುಲಿ ನಾವು ಪ್ಲ್ಯಾನ್ ಮಾಡಿದಾಗ ಏಯ್ಟ್ ಟು ಲೆವೆನ್ ಅಂತ ಇತ್ತು.
ಹಾಂ ಹ್ಞೂ ಹ್ಞೂ
ಸೊ ಕ್ರೌಡು ಜಾಸ್ತಿ ಬಂದಿರೋ ಬರ್ತಾ ಇರೋ ಕಾರಣ ಏಯ್ಟಿಗೆ ಸ್ಟಾರ್ಟ್ ಮಾಡಿಬಿಡ್ತೀವಿ.
ಓಕೆ,
ಎಂಡಿಂಗ್ ಏನು ಅಂತ ಹೇಳೋಕ್ಕಾಗಲ್ಲ.
ಖಾಲಿ ಆದಾಗ.
Approximate nine thirty ten, two hours two ಅವರ್ಸಲ್ಲಿ ಇದಾಗುತ್ತೆ.
ಹಾಂ okay okay
ಬಟ್ ಬ್ಯಾಕಪ್ಪು ಎಲ್ಲ ಬಂದ್ರೂ ten ten thirty last.
Okay. ಇದಿರೋಂಥದ್ದು Banashankari.
ಹೌದು,
ಸೊ ನಿಯರೆಸ್ಟ್ ಪಾಯಿಂಟ್ ಏನಿದೆ ಇಲ್ಲಿಗೆ ಬರಬೇಕು ಅಂದರೆ?
ಡಾಮಿನೋಸ್ ಪಿಜ್ಜಾ ಇದೆ sir. Domino's Pizza opposite, Devagiri park ಅಂತಲೂ ಕರೀತಾರೆ, ಬೃಂದಾವನ್ ಪಾರ್ಕ್ ಅಂತಲೂ ಕರೀತಾರೆ.
Domino's Pizza. Okay okay
S L V hotel main road ಬಂದರೆ ಎಸ್ ಬಿ ಐ ಬ್ಯಾಂಕ್ ಕಾಣುತ್ತೆ ಲೆಫ್ಟ್ ಸೈಡಲ್ಲಿ, ಅದರ ಆಪೋಸಿಟು ಇದೆ.
okay okay okay.
ನಾವು ಡಾಮಿನೋಸ್ ಪಿಜ್ಜಾ ಎಲ್ರಿಗೂ ರೆಕ್ ಇದು ಮಾಡ್ತೀವಿ, ರೆಕಮೆಂಡ್ ಮಾಡ್ತೀವಿ.
Domino's Pizza ಈಸಿಯಾಗಿ ಸಿಕ್ಬಿಡತ್ತೆ.
ಅದ್ರ ಆಪೋಸಿಟ್ ಅಲ್ಲಿ ಬಂದ್ಬಿಟ್ರೆ ಕಾಣಿಸ್ಬಿಡುತ್ತೆ ಸರ್.
ಹಾಂ ಓಕೆ, ಕಾಣಿಸುತ್ತೆ. Okay, fine sir, thank you, thank you so much, thank you, thank you.
Thank you sir so much, thank you so much
ಇನ್ನೊಂದ
ಅಲ್ಲಿ
ಹಾಕು ಇನ್ನೊಂದು ಕಾಂಬೋ.
ಒಂದು puliyogare ಒಂದು ತೆಗೆದುಬಿಡಿ.
sir.
Sweet ಮಗ ನಾನು ಹಾಕ್ತೀನಿ.
ಪ್ರಸಾದಮಲ್ಲಿ ಪ್ರಸಾದ ತೊಗೊಂಡಿರೋಂಥದ್ದು. ಸೊ ಯಾಕೆಂದರೆ ಪ್ರಸಾದನೇ ಅಂತಲೇ ಯಾಕೆ ಮೆನ್ಷನ್ ಮಾಡ್ತೀವಿ ಅಂದರೆ ನೈವೇದ್ಯ ಹಾಗೆ ಬರೋಂಥದ್ದು. ಸೊ ಹಾಗಾಗಿ ಇದನ್ನು ಪ್ರಸಾದ ಅಂತಲೇ ಕರೆಯೋಂಥದ್ದು. ಸೊ ಕಾಂಬೋ ತೊಗೊಂಡ್ರಂಥದ್ದು ಇಂಡಿವಿಜುವಲ್ ಆಗು ಸಿಗುತ್ತೆ ನಿಮಗೆ, ಕಾಂಬೋನು ಸಿಗತ್ತೆ. ನಾವು ತೊಗೊಂಡಿರೋಂಥದ್ದು ಕಾಂಬೋ ಈ ಕಡೆ ಸುಡ್ತಾ ಇದೆ, ಅದಕ್ಕೆ ಅವಾಗಿಂದ ಚೇಂಜ್ ಮಾಡ್ತಾ ಇದ್ದೀನಿ. ಸೊ ಏನೇನಿದೆ ಅಂತ ಅಂದರೆ ಫಸ್ಟ್ ಬಂದರೆ ಈ ಕಡೆಯಿಂದ ಬರ್ತೀನಿ, ಮೇಲ್ಕೋಟೆ puliyogare.
ನೆಕ್ಸ್ಟ್ chithranna. chithranna ಕ್ಕೆ ಯೂಶಲಿ ಚಟ್ನಿ ಕೊಡ್ತಾರೆ, ಬಟ್ ಇಲ್ಲಿ ಹುಣಸೆ ಗೊಜ್ಜು ಅಂತ ಕೊಡ್ತಾರಂತೆ. ಹುಣಸೆಹಣ್ಣು ಮತ್ತೆ ಬೆಲ್ಲ ಹಾಕಿ ಮಾಡಿರೋಂಥದ್ದು, ಚಟ್ನಿ ಇಲ್ಲಿ ಸಿಗೋದಿಲ್ಲ. ಅದಾದ್ಮೇಲೆ ಕಾಯಿಗಂಜಿ. ಕಾಯಿಗಂಜಿಗೆ ಸ್ವಲ್ಪ ಉಪ್ಪಿನಕಾಯಿ ಕೊಡ್ತಾರೆ. ಅದು ಬಿಟ್ರೆ ಬೆಲ್ಲ ಮತ್ತು ತುಪ್ಪದ ಪೊಂಗಲ್ಲು, ಸೊ ಅದು ಕೂಡ ಪ್ರಸಾದನೇ. ಮತ್ತೆ ಅದು ಬಿಟ್ರೆ ಪಂಚಫಲ ರಸಾಯನ. ಪಂಚಫಲ ರಸಾಯನ ಅಂದ್ರೆ ಹಣ್ಣುಗಳಿಂದ ಮಾಡಿರೋಂಥದ್ದು, ಐದು ಹಣ್ಣುಗಳನ್ನ ಸೇರಿಸಿ ಮಾಡಿರೋಂಥದ್ದು. ಬಾಳೆಹಣ್ಣು, ಆಮೇಲೆ ಮರ್ಸೇಬು, ಆ್ಯಪಲ್ಲು, ದಾಳಿಂಬ್ರೆ, ಮತ್ತೆ ಬೆಲ್ಲ ಕೂಡ ಇವರು ಬಳಸೋಂಥದ್ದು. ಆರ್ಗ್ಯಾನಿಕ್ ಬೆಲ್ಲ ಬಳಸ್ತಾರೆ, ಮತ್ತೆ ಕಾಯಿ ತುರಿ ಕೂಡ ಬಳಸ್ತಾರಂತೆ. ಇನ್ನ ಈ ಕಡೆ ಬಂದ್ರೆ ಗೊಜ್ಜವಲಕ್ಕಿ. ಕಾಯಿ ಗಂಜಿ ಬಿಸಿ ಬಿಸಿ ಇದೆ, ಸ್ವಲ್ಪ ಹುಷಾರಾಗಿ ತಿನ್ಬೇಕಾಗತ್ತೆ. ಹ್ಮ್ ಜೀರಿಗೆ ಘಮ ನಿಮ್ಗೆ ಜಾಸ್ತಿ ಸಿಗತ್ತೆ, ಜೀರಿಗೆ ಘಮನೇ ನಿಮ್ಗೆ ಜಾಸ್ತಿ ಸಿಗಂಥದ್ದು. ಅದಾದ್ಮೇಲೆ ಆ ಹಸಿರು ಮೆಣಸಿನಕಾಯಿಯ ಖಾರ ಅದು ಬಹಳ ಇಷ್ಟ ಆಗತ್ತೆ. ಮತ್ತೆ ಲೈಟಾಗಿ ಆ ಪೆಪ್ಪರ್ ಟಚ್ ಕೊಟ್ಟಿದ್ದಾರೆ, ಆ ಪೆಪ್ಪರ್ ಕೂಡ ಬಳಸಿದ್ದಾರೆ. ಕಾಯಿ ಕಾಯಿ ಅಂದ್ರೆ ಕಾಯಿ ಗಂಜಿ ಅಂದ್ಮೇಲೆ ಕಾಯಿ ಹಾಕದೆ ಇರೋಕ್ಕಾಗತ್ತಾ? ಸೊ ಕಾಯಿ ಕೂಡ ಬಳಸಿದ್ದಾರೆ, ಆ ಕಾಯಿ ಘಮ ಕೂಡ ನಿಮ್ಗೆ ಜಾಸ್ತಿ ಸಿಗತ್ತೆ. ಇನ್ನು ನೆಕ್ಸ್ಟ್ chithranna, ನಿಂಬೆ ಹಣ್ಣಿನ chithranna. ಸೊ ಹ್ಮ್ chithranna ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಬಳಸಿದ್ದಾರೆ. ಹಸಿರು ಮೆಣಸಿನಕಾಯಿ ಬಳಸಿರೋಂಥದ್ದು ಚೆನ್ನಾಗಿದೆ. ಅಂತ ಹುಳಿ ಬರಲ್ಲ, ಇನ್ನೂ ಸ್ವಲ್ಪ ಬೇಕಾದ್ರೆ ಹುಳಿ ಬಳಸ್ಕೋಬೋದಾಗಿತ್ತು, ಬಟ್ ಚೆನ್ನಾಗಿದೆ. ಮತ್ತೆ ಇಲ್ಲಿ ಹುಣಸೆ ಹುಳಿ ಅಂತ ಕೊಟ್ಟಿರ್ತಾರಲ್ಲ, ಸೊ ಅದರಲ್ಲೇ ಸ್ವಲ್ಪ ಹುಳಿ ಸಿಕ್ಬಿಡುತ್ತೆ. ಸೊ ಹಂಗಾಗಿ ಇದರಲ್ಲಿ ಒಂಚೂರು ಹುಳಿ ಕಮ್ಮಿ ಮಾಡಿರ್ಬೋದು. ಹ್ಮ್ ಆ ಹುಣಸೆ ಹುಳಿ ಅದು ಬಹಳ ಇಷ್ಟ ಆಗತ್ತೆ. ಬೆಲ್ಲ ಬಳಸಿದ್ದಾರೆ, ಆ ಸ್ವೀಟ್ನೆಸ್ಸು ಮತ್ತೆ ಸ್ವಲ್ಪ ಜೀರಿಗೆ ಆ ಅದು ಗೊತ್ತಾಗ್ಬಿಡುತ್ತೆ. ಚೆನ್ನಾಗಿದೆ, ಸೂಪರ್. ಅದ್ರ ಜೊತೆ ಚೆನ್ನಾಗಿದೆ. ಹಾಗೆ ತಿನ್ನೋದಕ್ಕಿಂತ ಆ ಏನು ಹುಣಸೆಹಣ್ಣು ಹುಳಿ ಅದ್ರ ಜೊತೆ chithranna ಮಸ್ತ್ ಇದೆ. ನೆಕ್ಸ್ಟು puliyogare. ಸೊ ಮೇಲ್ಕೋಟೆ puliyogare ಅಂತ ಇವತ್ತು ಎರಡು ಮೂರು ಥರ puliyogare ಇವರು ಮಾಡೋಂಥದ್ದು. ಒಂದು ಅಯ್ಯಂಗಾರ್ puliyogare, ಇನ್ನೊಂದು ಮೇಲ್ಕೋಟೆ puliyogare ಅಂತಲೂ ಸಿಗತ್ತೆ. ಇವತ್ತು ಮಾಡಿರೋಂಥದ್ದು ಮೇಲ್ಕೋಟೆ puliyogare. ಹ್ಮ್ ಸ್ವಲ್ಪ ಹುಳಿ ಹುಳಿಯಾಗಿ, ಖಾರ ಖಾರವಾಗಿ, ಮತ್ತೆ ಆ ಜೀರಿಗೆ ಜಾಸ್ತಿ ಬಳಸಿದ್ದಾರೆ, ಅದು ಕೂಡ ಚೆನ್ನಾಗಿದೆ. ಪ್ರತಿಯೊಂದು ರೈಸ್ಗೂ ಆ ಗೊಜ್ಜಿನ ಪರಿಮಳ ನಿಮಗೆ ಸಿಗಂಥದ್ದು ಮಸ್ತಿದೆ.
ಪಂಚಫಲ ರಸಾಯನ ಅಂತ. ಸೊ ಹಣ್ಣುಗಳಿಂದ ಮಾಡಿರೋಂಥದ್ದು. ರಸಾಯನ ಅಂದರೆ ಬಿಟ್ಬಿಡ್ತೀವ, ಚೆನ್ನಾಗಿರತ್ತೆ. ಇದೆಲ್ಲ ಹೇಗೆ ಅಂದರೆ ಈ ಮನೆಗಳಲ್ಲಿ ಈ ಅದೇ ಮಾಮೂಲಿ ಹೋಮ ಹವನಗಳೆಲ್ಲ ಮಾಡಿಸಿದಾಗ ಕೊಡ್ತಾರೆ. ಅದು ಸೊ ಸ್ವಲ್ಪ ಕೊಟ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಇನ್ನೊಂದು ಸ್ವಲ್ಪ ಬೇಕು ಅನ್ಸ್ತಾ ಇರುತ್ತೆ, ಬಟ್ ಇರೋದಿಲ್ಲ, ಯಾಕಂದ್ರೆ ಅಷ್ಟು ಜನಕ್ಕೆ ಬೇಕಲ್ಲ ಅನ್ನೋ ಕಾರಣಕ್ಕೆ. ಅದನ್ನೆಲ್ಲ ಇಲ್ಲಿ ನಾವು ಟ್ರೈ ಮಾಡ್ಬೋದು. ಹ್ಞೂ ಹ್ಞೂ ಇಷ್ಟೊತ್ತು ಎಲ್ಲ ಖಾರ ಟ್ರೈ ಮಾಡಿದ್ವಲ್ವಾ, ಸೊ ಇವಾಗ ಇದಂತೂ ಸಿಹಿ ಸಿಹಿಯಾಗಿ ಸಿಗೋಂಥದ್ದು. ಅದು ಹಣ್ಣುಗಳು ಬೇರೆ, ಆಪಲ್ಲು, ಚೇಪೆಕಾಯಿ ಬಳಸಿರ್ತಾರೆ. ಸೊ ಅದು ಬಹಳ ಇಷ್ಟ ಆಗತ್ತೆ. ಇನ್ನು ಬೆಲ್ಲದ ಸ್ವೀಟ್ ಅದು ಬಹಳ ಇಷ್ಟ ಆಗಂಥದ್ದು. ಸೂಪರ್, ನನಗಂತೂ ಬಹಳ ಇಷ್ಟ ಆಯ್ತು ಇದು. ಪೊಂಗಲ್, ದ್ರಾಕ್ಷಿ, ಗೋಡಂಬಿ ಜಾಸ್ತಿನೇ ಬಳಸಿದಾರೆ. ಹ್ಮ್ ತುಪ್ಪ, ಹೆವಿ ತುಪ್ಪ ಏನೋ ಬಳಸಿಲ್ಲ, ತುಪ್ಪ ಬಳಸಿದಾರೆ, ಬಟ್ ಲೈಟಾಗಿ ಟಚ್ ಕೊಟ್ಟಿದ್ದಾರೆ, ತುಪ್ಪದ ಟಚ್ ಕೊಟ್ಟಿದ್ದಾರೆ. ಮತ್ತೆ ಇನ್ನ ದ್ರಾಕ್ಷಿ, ಗೋಡಂಬಿ ಎಲ್ಲ ಬಳಸಿದಾರೆ. ಸೊ ಅದು ಕೂಡ ಆ ಒಂದು ಪ್ರಸಾದಕ್ಕೆ ರಿಚ್ನೆಸ್ ಕೊಟ್ಬಿಡತ್ತೆ. ಚೆನ್ನಾಗಿದೆ. ದ್ರಾಕ್ಷಿ ಗೋಡಂಬಿ ಸಿಕ್ಕಿದಾಗ ಇನ್ನೂ ಮಜಾ ಇರುತ್ತೆ. ದ್ರಾಕ್ಷಿ ಮತ್ತೆ ಗೋಡಂಬಿ ಕೂಡ ಸುಮ್ಮನೆ ಹಾಗೆ ಬಳಸಿರೋಂಥದ್ದಲ್ಲ, ಆ ತುಪ್ಪದಲ್ಲಿ ಫ್ರೈ ಮಾಡಿ ಬಳಸಿರೋಂಥದ್ದು. ಸೊ ಹಾಗಾಗಿ ಆ ಲೈಟಾಗಿ ಆ ಸ್ಮೋಕಿ ಫ್ಲೇವರು ಸಿಗತ್ತೆ ಗೋಡಂಬಿಲಿ. ಹ್ಮ್ ಚೆನ್ನಾಗಿದೆ, ಎಲ್ಲನೂ ಮಸ್ತಿತ್ತು. ನನಗೆ ಈಗಲೂ ಇನ್ನೂ ಇಷ್ಟ ಆಗ್ತಾ ಇರೋದು, ಇನ್ನೂ ಒಂದ್ಸತಿ ಇನ್ನೂ ಒಂದ್ಸತಿ ಹಾಕ್ಸ್ಕೊಳ್ಳೋಣ ಅಂತ ಅಂತ ಅನ್ನಿಸ್ತಾ ಇರೋದೆ ಆ ಪಂಚಫಲ ರಸಾಯನ. ನನಗೆ ಅದು ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು. ಪರ್ಸ್ನಲಿ ನನಗೆ ಅದು ಆ ಸ್ವೀಟ್ ಆಗಿರ್ಬೋದು, ಆ ಹಣ್ಣುಗಳಾಗಿರ್ಬೋದು, ಅದು ನನಗೆ ಬಹಳ ಇಷ್ಟ ಆಯಿತು. ಇನ್ನು puliyogare, chithranna ಎಲ್ಲ ಸಕ್ಕತ್ತಾಗಿದೆ, ನನಗಂತೂ ಬಹಳ ಇಷ್ಟ ಆಗಿದ್ದು. ಇನ್ನು ಕಾಯಿಗಂಜಿ, ಕಾಯಿಗಂಜಿ ನಾನು ಫಸ್ಟು ಟ್ರೈ ಮಾಡಿದ್ದು, ಅದು ಕೂಡ ಚೆನ್ನಾಗಿತ್ತು, ಸೂಪರ್. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. ಬಾಯ್.